ನೋಡ್ರಿ ಎಂತ ಸಾಪ್ ಇದು, ನೋಡ್ರಿ ಎಂತ ಇದು ಕೊಟ್ಟಿಗೆಯ, ಇದು ಕೊಟ್ಟಿಗೆಯ. ಇಲ್ಲಿ ಎಲ್ಲ ಈಗ ಮೂತ ಮಾಡಿ ಹೋದದ್ದು. ಬೋ ದೇವರೇ.
ಮೇಯರ್ ಶುಚಿತ್ವದ ಬಗ್ಗೆ ಮಾತಾಡ್ತಿದ್ದೀರಲ್ಲ, ಫಸ್ಟ್ ಡೆಂಗ್ಯೂ ಮಲೇರಿಯಾ ಬರುವ ತಾಣ ನಿಮ್ಮಲ್ಲೇ ಉಂಟು, ಇದನ್ನೊಮ್ಮೆ ಬಂದು ನೋಡಿ. ಮತ್ತು ನಿಮ್ಮ ಮಹಿಳಾ ಕಾರ್ಪೊರೇಟರ್ಗಳಿದ್ದಾರೆ, ಅವರನ್ನೊಮ್ಮೆ ಆ ಟಾಯ್ಲೆಟಿಗೆ ಒಮ್ಮೆ ಒಳಗೆ ಕಳಿಸಿ, ನೀವು ಹೊರಗೆ ನಿಲ್ಲಿ, ಆಗ ಗೊತ್ತಾಗ್ತದೆ.
ಸರ್, ನಿಮಗೆ ಟಾಯ್ಲೆಟ್ ಇದೆಯಾ? ಟಾಯ್ಲೆಟ್ ಇದೆಯಾ ಯೂಸು?
ನಾವು ಇಲ್ಲಿ ಪಬ್ಲಿಕ್ ಬಂದದ್ದು ಇಲ್ಲಿ ಗೊತ್ತಿಲ್ಲ ನಮ್ಗೆ.
ಯಾವುದು ಪಬ್ಲಿಕ್ಕಿಗೆ ಇಲ್ಲೆಯಾ? ಬೇರೆ ಕೆಳಗಿಲ್ವಾ? Okay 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 okay. So ನೋಡ್ಬೋದು, ಇಲ್ಲಿ ಮೂತ್ರ ಮಾಡಿ ಹೋದ್ರು, ಮೂತ್ರ ಮಾಡಿ ಹೋದ್ರು. ಡಿಸಿ ಆಫೀಸ್ನ ಮೇಲ್ಗಡೆ ಇರುವಂತಹ ಮಹಾನಗರ ಪಾಲಿಕೆ ಮಂಗಳೂರು ಪುರುಷರ ಶೌಚಾಲಯ ಅಂತೇಳಿ ಕೆಳಗಡೆ ಅಲ್ಲಿ ಶೌಚಾಲಯ ಇದೆ ಅಂತ ಹೇಳಿದ್ರೆ ಕೆಳಗಡೆ ಕೂಡ ಡಿಸಿ ಆಫೀಸ್ನ ಕೆಳಗಡೆ ಕೂಡ ಹೋಗಿ ಬಂದ್ವಿ. ಹೋಗಿ ಬಂದಾಗ ಅಲ್ಲಿ ಲೇಡೀಸ್ ಶೌಚಾಲಯ ಸರಿ ಇರಲಿಲ್ಲ. ಅಲ್ಲಿ ಸೂಪರ್ಡೆಂಟ್ ಹತ್ರ ನಾವು ಮಾತಾಡಬೇಕಾದ್ರೆ ಅವರು ಏನು ಹೇಳಿದ್ರು ಅಂತ ಹೇಳಿದ್ರೆ, ನಮಗೆ ಯಾರು ಕಂಪ್ಲೇಂಟ್ ಕೊಡಲಿಲ್ಲ ಅನ್ನುವಂಥ ವಿಚಾರದಲ್ಲಿ ದರ್ಪದಲ್ಲಿ ಮಾತಾಡಿದ್ರು. ಆಮೇಲೆ ಐಆರ್ ಆಫೀಸರ್ ಹತ್ರ ಮಾತಾಡಿದಾಗ ಬಂದು ಕೂಲ್ ಆದರು, ಎಲ್ಲಾನು ಸರಿಯಾಯಿತು. ಮೇಲ್ಗಡೆ ಬಂದಾಗ ಮಹಾನಗರ ಪಾಲಿಕೆ ಮಂಗಳೂರು ಪುರುಷರ ಶೌಚಾಲಯ ಅನ್ನುವಂಥದ್ದು ಇದೆ. ಡಿಸಿ ಆಫೀಸ್ನ ಮೇಲ್ಗಡೆ ಎಂಟ್ರೆನ್ಸ್ ಅಲ್ಲಿ ಬರೋಕೆ ಕೂತ್ಕೊಳ್ತಾರಲ್ವಾ, ನಂದಿನಿಯಲ್ಲಿ ಡಿಪೋ ಇದೆ ಅಲ್ವಾ, ಅದರ ಸೈಡಲ್ಲಿರುವಂಥದ್ದು ಮಹಾನಗರ ಪಾಲಿಕೆಯವರೇ. ಬನ್ನಿ ತೋರಿಸ್ತೇನೆ ಯಾವ ರೀತಿ ಇದೆ ಅಂತೇಳಿ. ಈಗ ಮೂತ್ರ ಮಾಡಿ ಹೋಗಿರುವುದನ್ನು ನೋಡಿದ್ದೀರಿ ನೀವು. ಮೂತ್ರ ಮಾಡುವುದಿಲ್ಲ ಅಂತೇಳಿ ಹೇಳೋಕಿಲ್ಲ, ಎಷ್ಟೋ ಜನ ಬರ್ತಾರೆ. ಬನ್ನಿ ಒಳಗಡೆ ನೋಡ್ರಿ ಎಂತ ಸಾಪ್ ಇದು, ನೋಡ್ರಿ ಎಂತ ಇದು ಕೊಟ್ಟಿಗೆಯ, ಇದು ಕೊಟ್ಟಿಗೆಯ. ಇಲ್ಲಿ ಎಲ್ಲ ಈಗ ಮೂತ ಮಾಡಿ ಹೋದದ್ದು. ಬೋ ದೇವರೇ, ಛೆ, ಇದರಲ್ಲಿ ನಮಗೆ ಉಸಿರಾಡೋಕ್ಕಾಗುದಿಲ್ಲ. ನೋಡಿ ಕೆಳಗಡೆ ನೋಡಿ ನೋಡಿ ನೋಡಿ, ಇದರಿಂದ ಡೆಂಗ್ಯೂ ಬರುವುದಿಲ್ವಾ? ಇದರಿಂದ ಡೆಂಗ್ಯೂ ಬರುವುದಿಲ್ವಾ? ಇದು ಮಹಾನಗರ ಪಾಲಿಕೆ ಬೋರ್ಡ್ ತೆಗೀರಿ, ಬೋರ್ಡ್ ತೆಗೀರಿ. ಇಲ್ಲಿ ಮಹಾನಗರ ಪಾಲಿಕೆ ಪುರುಷರ ಶೌಚಾಲಯ ಅನ್ನುವಂಥದ್ದು ಬೋರ್ಡ್ ಇದೆ, ಬೋರ್ಡ್ ಇದೆ. ಇದನ್ನು ಯಾರು ಯೂಸ್ ಮಾಡುವುದಿಲ್ಲ ಅನ್ನುವಂಥ ವಿಚಾರದಲ್ಲಿ ಹೇಳ್ತಾ ಇದ್ದಾರೆ ಇವರು, ಯಾರು ಯೂಸ್ ಮಾಡುವುದಿಲ್ಲ ಅನ್ನುವಂಥದ್ದು. ಈಗ ಇಲ್ಲಿ ಮೂತ್ರ ಮಾಡಿ ಹೋಗಿರುವಂಥದ್ದು ಲೈವ್ ವಿಡಿಯೋ ನಿಮಗೆ ತೋರಿಸ್ತಿದ್ದೇವೆ. ಟಾಯ್ಲೆಟ್ ಅಲ್ಲಿ ನೋಡಿ ಎಷ್ಟಿದೆ ಕಸ ಇದೆ. ಅಲ್ಲಿ ನೋಡಿ ಟಾಯ್ಲೆಟ್ ಅಲ್ಲಿ ಝೂಮ್ ಮಾಡಿ, ಅದನ್ನು ಝೂಮ್ ಮಾಡಿ, ಝೂಮ್ ಮಾಡಿ, ಕಾಣ್ತದ ಟಾಯ್ಲೆಟ್ ಅಲ್ಲಿ ಏನಿದೆ ಅಂತ ಹೇಳಿ, ಏನಿದೆ ಅಂತ ಹೇಳಿ ಕೇಳ್ತದ. ಮಹಾನಗರ ಪಾಲಿಕೆಯವರಿಗೆ ಇದರಿಂದ ಡೆಂಗ್ಯೂ ಬರುವುದಿಲ್ವಾ? ಮಹಾನಗರ ಪಾಲಿಕೆಯವರಿಗೆ ಇದರಿಂದ ರೋಗ ಬರುವುದಿಲ್ವಾ? ಇದರಲ್ಲಿ ಏನ್ ನಡೀತಾ ಇದೆ? ಇದು ಡಿಸಿ ಆಫೀಸ್, ಇಡೀ ಹಾರ್ಟ್, ಆಡಳಿತದ ಹಾರ್ಟ್ ಇದು. ಡಿಸಿ ಆಫೀಸ್ನ ಮೇಲ್ಗಡೆ ಇರುವಂತದ್ದು, ಡಿಸಿ ಆಫೀಸ್ನ ಮೇಲ್ಗಡೆಯಿಂದ ನಿಮ್ಗೆ ಡೆಂಗ್ಯೂ ಬರ್ಬೇಕಂತೇಳಿ ಕೇಳುವಂಥದ್ದು. ಸೊ ಡಿಸಿ ಆಫೀಸ್ನಲ್ಲಿ ಇಷ್ಟೊಂದು ಕೊಳಕಿದೆ, ಏನ್ ಮಾಡ್ತಾ ಇದೆ ಮಂಗಳೂರಿನ ಮಹಾನಗರ ಪಾಲಿಕೆ ಅಂತೇಳಿ ನಾವು ಕೇಳುವಂಥದ್ದು. ಇದನ್ನು ಕ್ಲೀನ್ ಮಾಡೋಕೆ ನಿಮ್ಗೆ ಯಾರಿಗೂ ಕೂಡ ಆಗೋದಿಲ್ವಾ? 8 ಶಾಸಕರು ಇದ್ದಾರೆ. ಡಿಸಿಗೆ ಬರೀ ಕಾಲ್ ಮಾಡಿ ನೀವು ಕೇಳೋದಲ್ವಾ? ಏನಾದ್ರೂ ಆಗ್ಬೇಕು ಅಂತ ಹೇಳಿ ಅಲ್ಲಿ ನೋಡಿ, ಅಲ್ಲ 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 ಒಂದಕ್ಕೆ ಮಾಡಿ ನೋಡಿ, ಇಲ್ಲಿಗೆ ಬರುವವರಿದ್ರು ಅವರು, ಇಲ್ಲಿಗೆ ಬರುವವರಿದ್ರು, ಅವ್ರು ಮಾಡುದು ನೋಡಿ ನೋಡಿ ಅವಸ್ಥೆ. ನೀವೇ ಈ ತರ ಮಾಡಿದ್ರೆ ಹೇಗೆ?
ನೋಡಿ, ಇದು ಮಂಗಳೂರಿನ ಅವಸ್ಥೆ. ಎಲ್ಲೆಲ್ಲೋ ಒಂದು ಮಾಡ್ತಾ ಇದ್ದಾರೆ. ಡಿಸಿ ಆಫೀಸಿಗೆ ಬಂದ್ರೆ ಎಲ್ಲೂ ಕೂಡ ಮೂತ್ರ ಮಾಡೋಕೆ ಜಾಗ ಇಲ್ಲ, ಅಲ್ಲಿ ಕೆಳಗೆ ಇದ್ದದ್ದು ಕೂಡ ಸರಿ ಇಲ್ಲ. ಇಲ್ಲಿ ಅವರು ಏನು ಎಷ್ಟು ಕ್ಲೀನ್ ಇದೆ ಮೂತ್ರ ಮಾಡುವಂಥದ್ದು, ಪುರುಷರ ಶೌಚಾಲಯ ಅನ್ನುವಂಥ ವಿಚಾರದಲ್ಲಿ ಮಹಾನಗರ ಪಾಲಿಕೆ ಮಂಗಳೂರು ಎಷ್ಟು ಚೆನ್ನಾಗಿ ಬರ್ದಿದ್ದಾರೆ ನೋಡಿ, ಮಹಾನಗರ ಪಾಲಿಕೆ ಮಂಗಳೂರು ಅಂತೇಳಿ. ಹಾಗಾದ್ರೆ ಇದಕ್ಕೆ ಏನಾದರೂ ಮುಚ್ಚಿ ಅಲ್ಲ, ಇದಕ್ಕೆ ಏನಾದರೂ ಮಾಡಿ ಬಂದ್ ಮಾಡಿ ಅಲ್ಲ, ಇದು ನಿಮಗೆ ಕಾಣೋದಿಲ್ವಾ? ನಿಮಗೆ ಇಡೀ ದಕ್ಷಿಣ ಕನ್ನಡದ ಎಲ್ಲಿದ್ದೀರಿ ಶಾಸಕರು ಬಂದು ಇಲ್ಲಿ ಇಡೀ ದಕ್ಷಿಣ ಕನ್ನಡದ ಶಾಸಕರು ಏಳೆಂಟು ಶಾಸಕರು ಯಾರಿದ್ದಾರೆ ಎಲ್ಲರೂ ಕೂಡ ಡಿಸಿ ಆಫೀಸಲ್ಲಿ ಕಾಲ್ ಮಾಡಿ ಹೇಳ್ತಾರೆ, ನಮಗೆ ಆ ಕೆಲಸ ಆಗಬೇಕು, ಈ ಕೆಲಸ ಆಗಬೇಕು, ಡಿಸಿ ಅವರು ಏನು ಮಾಡ್ತಾ ಇದ್ದಾರೆ ಅನ್ನುವಂಥ ವಿಚಾರದಲ್ಲಿ ಏನಾದರೂ ಒಳಗಡೆ ಬಂದು ನೀವು ನೋಡಿದ್ದೀರಾ? ಎಲ್ಲ ಶಾಸಕರಿಗೆ ಹೇಳುವಂಥದ್ದು ನಾನು, ಎಲ್ಲ ಶಾಸಕರು ಹೇಳುವ ಏನಾದರೂ ಡಿಸಿ ಆಫೀಸ್ನ ಒಳಗಡೆ ಬಂದು ನೋಡಿದ್ದೀರಾ ಎಷ್ಟು ಕ್ಲೀನ್ ಇದೆ ಅಂತೇಳಿ? ಇದು ಏನೋ ಪಾಲ್ ಬಿದ್ದಿದೆ, ಮತ್ತೊಂದು ಬಿದ್ದಿದೆ, ಇದು ಯೂಸ್ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರಲ್ವ? ಹಾಗಾದ್ರೆ ಇಲ್ಲಿ ಯೂಸ್ ಮಾಡೋರು ಯಾರು? ಇಷ್ಟು ಜನ ಯೂಸ್ ಮಾಡ್ತಾ ಇದ್ದಾರೆ, ಇದರಿಂದ ಡೆಂಗ್ಯೂ ಬರೋದಿಲ್ವಾ ನಿಮಗೆ? ಬಡವರ ಬೀದಿ ಬದಿಯ ಇದು ಸ್ಮಾರ್ಟ್ ಸಿಟಿ ಅಂತ ಹೇಳಿದ್ರೆ ಇದು ನಿಮ್ಮ ನಗರ ಸೌಂದರ್ಯ. ಡಿಸಿ ಆಫೀಸ್ನ ಮೇಲ್ಗಡೆ ಇರುವಂತದ್ದಕ್ಕೆ ನಿಮ್ಗೆ ಅದನ್ನು ನಿಮ್ಗೊಂದು ಕ್ಲೀನ್ ಆಗಿಡೋಕ್ಕಾಗೋದಿಲ್ಲ ಅಂತ ಹೇಳಿದ್ರೆ, ಅಥವಾ ಇದನ್ನು ಡೆಮೊಲಿಷ್ ಮಾಡಿ, ಇದು ಯೂಸ್ ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ಇದನ್ನು ಡೆಮೊಲಿಷ್ ಮಾಡಿ, ಇಲ್ಲೇ ಬಂದು ಮೂತ್ರ ಮಾಡ್ತಾರಲ್ಲ ಜನರು, ಏನ್ ಹೇಳ್ತೀರಾ? ಇದನ್ನು ಡೆಮೊಲಿಷ್ ಮಾಡಿ ಅಂತ ಹೇಳಿ ಹೇಳುವಂಥದ್ದು. ನಿಮಗೆ ಡಿಸಿ ಜೊತೆಗೆ ಮಾತಾಡಬೇಕು ಅಥವಾ ಡಿಸಿ ಜೊತೆಗೆ ಏನಾದರೂ ಕೆಲಸ ಆಗಬೇಕು ಅಂತ ಹೇಳಿದ್ರೆ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯವರು ಇಲ್ಲಿಗೆ ಬರಬೇಕು, ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯವರು ಇಲ್ಲಿಗೆ ಬರಬೇಕು. ಏನ್ ಮಾಡ್ತಾ ಇದ್ದಾರೆ ಹಾಗಾದ್ರೆ? ದಕ್ಷಿಣ ಕನ್ನಡ ಜಿಲ್ಲೆಯವರು ಇಲ್ಲಿಗೆ ಬಂದು ಎಲ್ಲ ಸಿಕ್ಕ ಸಿಕ್ಕ ಕಡೆಯಲ್ಲಿ ಮೂತ್ರ ಮಾಡ್ಕೊಂಡು ಹೋದ್ರೆ, ಈಗ ಅಲ್ಲಿ ನೋಡಿದ್ರಲ್ಲ ಮೂತ್ರ ಮಾಡಿದ್ದು ಯಾವ ರೀತಿ ಅಂತ ಹೇಳಿ, ಸಿಕ್ಕ ಸಿಕ್ಕ ಕಡೆಯಲ್ಲಿ ಮೂತ್ರ ಮಾಡಿದ್ರೆ ಅದರಿಂದ ಡೆಂಗ್ಯೂ ಬರೋದಿಲ್ವಾ? ಅದರಿಂದ ಸೊಳ್ಳೆ ಉತ್ಪತ್ತಿ ಆಗುದಿಲ್ವಾ? ಅದರಿಂದ ರೋಗ ಬರೋದಿಲ್ವಾ? ಇದೆಲ್ಲ ನಿಮ್ಗೆ ಕಾಣುದಿಲ್ವಾ? ನಿಮ್ಗೆ ಕೇಳಿದ್ರೆ ಸ್ವಚ್ಛ ಮಂಗಳೂರು ಬಡವರ ಮೇಲೆ ದೌರ್ಜನ್ಯ ಮಾಡ್ತೀರಿ, ನಿಮ್ಮ ಕಾಲ ಬುಡದಲ್ಲಿರುವಂಥದ್ದು ನಿಮಗೆ ಸರಿ ಮಾಡ್ಲಿಕ್ಕೆ ಆಗುದಿಲ್ಲ. ಮತ್ತು ಕೂಡ ಬರ್ತೇವೆ, ಎಷ್ಟು ಎಷ್ಟು ಕೆಲಸ ಮಾಡ್ತಾ ಇದ್ದೀರಾ, ಎಷ್ಟು ನಿಯತ್ತಾಗಿ ಕೆಲಸ ಮಾಡ್ತಾ ಇದ್ದೀರಾ ಅನ್ನುವಂಥ ವಿಚಾರದಲ್ಲಿ ಸ್ಮಾರ್ಟ್ ಸಿಟಿ ಬನ್ರಿ. ಎಸಿ ಕಾರಿಂದ ಎಲ್ರಿಗೂ ಹೇಳುವಂಥದ್ದು, ನಿಮ್ಮ ಅಧಿಕಾರಿಗಳು ಯಾರಿದ್ದಾರೆ ಅವ್ರಿಗೆ ಹೇಳುವಂಥದ್ದು, ಎಸಿ ಕಾರಿಂದ ಕೆಳಗಿಳಿಯಿರಿ. ಕಾರ್ಪೊರೇಷನ್ ಅಲ್ಲಿ ಕೋಟಿ ಕೋಟಿ ದುಡ್ಡಿದೆ, ಲಕ್ಷ ಲಕ್ಷ ಸಂಬಳ ಪಡೆಯುತ್ತೀರಲ್ವಾ ನೀವು? ಬನ್ನಿ, ಎಸಿ ಕಾರಿಂದ ಕೆಳಗೆ ಇಳಿದು ನಡೆದುಕೊಂಡು ಬನ್ನಿ, ಗೊತ್ತಾಗುತ್ತೆ ನಿಮಗೆ. ಅಲ್ಲಿ ಹೋಗಿ ಯಾರಿಗೋ ಒಂದು ಆರ್ಡರ್ ಕೊಟ್ಟು ಹೋಗಿ ಅಲ್ಲಿ ಸೈಡಲ್ಲಿ ಏನೋ ಬೀದಿ ವ್ಯಾಪಾರ ಮಾಡ್ತಾ ಇದ್ದಾನೆ ಅದನ್ನು ಡೆಮೊಲಿಷ್ ಮಾಡಿ ಅಂತೇಳಿ ಹೇಳೋದಂತಲ್ಲ. ನಿಮ್ಮ ಮಹಾನಗರ ಪಾಲಿಕೆ ಮಂಗಳೂರು ಪುರುಷರ ಶೌಚಾಲಯ ಅನ್ನುವಂಥ ಬೋರ್ಡಲ್ಲೇ ಕೆಲವರು ಮೂತ್ರ ಮಾಡ್ಕೊಂಡು ಹೋಗ್ತಾರೆ, ಹೋಗೋಕ್ಕಾಗೋದಿಲ್ಲ. ಅಲ್ಲಿ ಬಂದು ನೋಡಿ ಅದನ್ನು. ಮಹಿಳೆಯರ ಶೌಚಾಲಯ ಯಾವ ರೀತಿ ಇದೆ ಅಂತೇಳಿ ಗೊತ್ತಿಲ್ಲ, ಅದನ್ನು ಇನ್ನು ನೋಡಬೇಕು. 2 ದಿನ ಊಟ ಮಾಡ್ಲಿಕ್ಕೆ ಇಲ್ಲ ನಾನು, ಅಷ್ಟು ವಾಸನೆ ಬರ್ತಾ ಇದೆ, ಗಬ್ಬು ನಾತ ಬರ್ತಾ ಇದೆ. ಡೆಂಗ್ಯೂ ಆಗಿರ್ಬೋದು, ಮಾರಕ ರೋಗಗಳು ಎಲ್ಲಿ ಉತ್ಪತ್ತಿ ಆಗೋದು ಅಂತ ಹೇಳಿದ್ರೆ ಉತ್ಪತ್ತಿಯ ತಾಣ, ಉತ್ಪತ್ತಿಯ ಕೇಂದ್ರ, ಡೆಂಗ್ಯೂ ಬರ್ಲಿಕ್ಕೆ ಕಾರಣ ಡಿಸಿ ಆಫೀಸ್. ಬಂದು ಒಮ್ಮೆ ನೋಡಿ, ಯಾರಾದ್ರೂ ಬಂದು ಒಮ್ಮೆ ನೋಡಿ, ಇದರ ಒಳಗಡೆ ಹೋಗೋಕ್ಕಾಗುತ್ತಾ? ಇಲ್ಲಿ ಬಂದು ಮೂಗು ಮುಚ್ಚಿಕೊಂಡೇ ಹೋಗ್ಬೇಕು, ಇಲ್ಲಿಂದ ಡೆಂಗ್ಯೂ ಮತ್ತೊಂದು ಮಗದೊಂದು ಬರೋಕ್ ಸಾಧ್ಯ ಇಲ್ವಾ ಅಂತೇಳಿ. ಸರಿ ಬನ್ನಿ, ಕ್ಲೀನ್ ಬನ್ನಿ, ತೋರಿಸಿ ಎಲ್ಲ ಪಿಕ್ಚರ್. ಮಹಾನಗರ ಪಾಲಿಕೆಯವರು ಏನು ಸ್ವಚ್ಛ ನಗರ ಸೌಂದರ್ಯ ಅಂತೆ, ಸ್ಮಾರ್ಟ್ ಸಿಟಿ ಅಂತೆ, ಎಂತ ಕರ್ಮದ್ದು ಸ್ಮಾರ್ಟ್ ಸಿಟಿ ಮಾರ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಥೂ, ಅಲ್ಲಿ ನೋಡಿ ಬಿಯರ್ ಬಾಟ್ಲ್ ಯಾರು ಇಟ್ಟಿದ್ದಾರೆ, ಅದನ್ನು ತೆಗೆಯೋಕೆ ಇದಿಲ್ಲ ಅವರಿಗೆ, ಯೋಗ್ಯತೆ ಇಲ್ಲ. ಎಷ್ಟು ವಾಸನೆ ಬರ್ತಾ ಇದೆ ಅಂತ ಹೇಳಿದ್ರೆ ಮಾರ್ರೆ. ಚೆಕ್, ಇಲ್ಲಿ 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 ಸೊಳ್ಳೆ ಅಲ್ಲ, ಇಲ್ಲಿ ಇಲ್ಲಿ ಸತ್ತು ಹೋಗ್ಬೋದು, ಇಲ್ಲಿ ಡೆಂಗ್ಯೂ ಅಲ್ಲ, ಇಲ್ಲಿ ಡೆಂಗ್ಯೂಗಿಂತ ದೊಡ್ಡ ದೊಡ್ಡ ಕಾಯಿಲೆ ಬರ್ಬೋದು ಮಾರ್ರೆ. ಇಲ್ಲಿ ದೇವರನ್ನ ಹೇಳ್ತೇನೆ ನಾನು. ನೋಡು ನೋಡು, ಕ್ಲೀನ್ ತೆಗಿ ತೆಗಿ ತೆಗಿ, ಎಲ್ಲ ತೆಗಿ. ಅದು ಮೂತ್ರ ನೋಡು, ಮೂತ್ರ ನೋಡು. ಥೂ, ನೋಡ ಮೂತ್ರ ಸಾವು. ಅದೆಲ್ಲ ಮೂತ್ರ ಮಾಡಿದ್ದು ಈಗ ಮಾಡಿ ಹೋದದ್ದು. ಯಾಕೆಂತ ಹೇಳಿದ್ರೆ ಬೇಸಿನ್ ಬಂದಿದೆ ಅಲ್ವಾ, ಅದಕ್ಕೆ ಅಲ್ಲಿ ಕೆಳಗೆ ಮೂತ್ರ ಮಾಡಿ ಹೋದದ್ದು. ಇಲ್ಲಿ ಇದು ನೋಡಿ ಎಲ್ಲ. ಈಗ ಇದು ನೋಡಿ, ದನದ ಕೊಟ್ಟಿಗೆ ಸಮೇತ ಈ ನಮ್ನೆ ವಾಸನೆ ಬರ್ಲಿಕ್ಕಿಲ್ಲ ಮಾರ್ರೆ. ಥೂ, ಅಲ್ಲ ಅದ್ ನೋಡು, ಕಂಪ್ಲೀಟ್ ಆಗಿ ಮಹಾನಗರ ಪಾಲಿಕೆ ಅನ್ನುವಂಥ ಬೋರ್ಡ್ ಅನ್ನು ದೊಡ್ಡ ಮಾಡಿ ತೆಗಿ, ಸರಿಯಾಗುತ್ತೆ. ಬಾಟ್ಲು ಗೀಟ್ಲು ಥೂ, ಥೂ, ಸರಿ ತೆಗಿ, ಸರಿ ಝೂಮ್ ಮಾಡಿ ಗೀಮ್ ಮಾಡಿ ಎಲ್ಲ ತೆಗಿ ತೆಗಿ. ಇವರುಗಳಿಗೆ ದಕ್ಷಿಣ kannada ಜಿಲ್ಲೆಯ ಏನಾದರೂ ಕೆಲಸ ಆಗಬೇಕು ಅಂತ ಹೇಳಿದ್ರೆ ಇಡೀ ಜಿಲ್ಲೆಯವರು DC ಆಫೀಸ್ಗೆ ಬರಲೇಬೇಕು, ಪ್ರತಿಯೊಬ್ಬ ಶಾಸಕನು ಕೂಡ ಬರಲೇಬೇಕು, ಎಲ್ಲ ಶಾಸಕರು ಇಲ್ಲಿ ಬರಲೇಬೇಕು. ಸೊ ಅವರಿಗೂ ಕೂಡ ಹೇಳುವಂಥದ್ದು ಏನು ಅಂತ ಹೇಳಿದ್ರೆ, ಬಂದು DC ಹತ್ರ ಮಾತಾಡಿ ಚಾ ಕಾಫಿ ಕುಡಿದು ಹೋಗುವಂಥದ್ದು ಅಲ್ಲ, ನಿಮ್ಮ ಕಾರಿಂದ ಕೆಳಗಿಳಿದು ಒಂದು ಸಲ DC ಆಫೀಸನ್ನು ಕೂಡ ಸುತ್ತಾಡಿ, ಇದಕ್ಕೋಸ್ಕರ ನಿಮಗೆ ಓಟ್ ಹಾಕಿರುವಂಥದ್ದು. ಅದೇ ರೀತಿ ದೀಪಾ ಚೋಲನ್ IAS ಸರ್ಕಾರದ ಪ್ರಧಾನ ಕಾರ್ಯದರ್ಶಿ, ನಗರಾಭಿವೃದ್ಧಿ ಇಲಾಖೆ ಮತ್ತು ನಗರಾಭಿವೃದ್ಧಿ ಸಚಿವರು ಶ್ರೀ ಭೈರತಿ ಬಸವರಾಜರು, ಇವರು ಅಲ್ಲಿ ಬ್ಯಾಂಗ್ಳೂರಲ್ಲಿ ಕೂತ್ಕೊಂಡು ನಗರಾಭಿವೃದ್ಧಿ ಅನ್ನುವಂಥ ವಿಚಾರದಲ್ಲಿ ಕಣ್ಣು ಮುಚ್ಚಿ ಸಹಿ ಹಾಕುವುದಲ್ಲ, ಇದನ್ನೊಮ್ಮೆ ನೋಡಿ ಆ ನಂತರ ಸಹಿ ಹಾಕಿ ಅಂತೇಳಿ ಹೇಳುವಂಥದ್ದು. ಯಾವ ರೀತಿಯ ನಗರಾಭಿವೃದ್ಧಿ ಮಾಡ್ತಾ ಇದ್ದಾರೆ, ಯಾವ ರೀತಿಯ ನಗರ ಸೌಂದರ್ಯ ಮಾಡ್ತಾ ಇದ್ದಾರೆ, ಬಡವರ ಮೇಲೆ ದರ್ಪ ತೋರಿಸಿ ಮಾತ್ರ ನಗರ ಸೌಂದರ್ಯ ಮಾಡುವಂಥದ್ದು. ಪ್ರತಿಯೊಬ್ಬರಿಗೂ ಕೂಡ ಹಕ್ಕಿದೆ. DC ಕಚೇರಿನ ಮೇಲ್ಗಡೆ ಇರುವಂಥದ್ದು. ಇದನ್ನು ಯಾಕೆ ಇಟ್ಟಿದ್ದೀರಾ? ಬೇಡ ಅಂತ ಹೇಳಿದ್ರೆ, ಬೇರೆ ಟಾಯ್ಲೆಟ್ ಇದೆ ಅಂತ ಹೇಳಿದ್ರೆ, ಈಗ ಇಲ್ಲೂ ಕೂಡ ಮೂತ್ರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಿಮಗೆ ಸಾಕ್ಷಿ ಕೂಡ ಕೊಡ್ತಾ ಇದ್ದೇವೆ, ನೋಡ್ಬೋದು ವಿಡಿಯೋದಲ್ಲಿ.
ಮಾನಪ ಮಂಗಳೂರು ಮಹಿಳೆಯರ ಶೌಚಾಲಯ ಮತ್ತು ಗಂಡಸರ ಶೌಚಾಲಯ. ಇಲ್ಲಿ ನಾನು ಬರುವಾಗ ಗಂಡಸರ ಶೌಚಾಲಯದಿಂದ ಏನು ಅದರ ಅವ್ಯವಸ್ಥೆ ಒಳಗೆ ಗೊತ್ತಿಲ್ಲ, ಅವರು ನೋಡಿದರು ನಮ್ಮ ಹುಡುಗರು, ಆದರೆ ಗಂಡಸರು ಹೊರಗೆ ಮೂತ್ರ ವಿಸರ್ಜನೆ ಮಾಡ್ತಾ ಇದ್ರು. ಅಲ್ಲಿ ಒಳಗೆ ಹೋದೆ ನಾನು, ಅದಕ್ಕೆ ಬಾಗಿಲು ಇಲ್ಲ, ಎಲ್ಲ ಅಸಹ್ಯ ಉಂಟು. ನಾನು DC ಆಫೀಸನ್ನು ನೀವೀಗ ಶಿಫ್ಟ್ ಮಾಡಿ ಆ ಕಡೆ ಹೊಸ ಬಿಲ್ಡಿಂಗ್ ಮಾಡಿರ್ಬೋದು, ಆದರೆ ಇಲ್ಲಿ ಕ್ಯಾಂಟೀನ್ ಉಂಟು, ಕ್ಯಾಂಟೀನ್ ಬಳಕೆ ಮಾಡ್ತಾರೆ. ಎಮರ್ಜೆನ್ಸಿ ಯಾರಾದರೂ ಇದ್ದರೆ ಟಾಯ್ಲೆಟ್ ಬಾತ್ರೂಮಿಗೆ DC ಕಚೇರಿಯ ಫಸ್ಟ್ ಫ್ಲೋರು ಸೆಕೆಂಡ್ ಫ್ಲೋರಿಗೆ ಎಡಗಡೆಯಿಂದ ಸುತ್ತಾಕಿ ಕೊಂಡು 1 ಕಿಲೋಮೀಟರ್ ಹೋಗಲಿಕ್ಕೆ ಆಗುದಿಲ್ಲ. ಎಮರ್ಜೆನ್ಸಿ ಇಲ್ಲಿ ಬರ್ತಾರೆ. ಎಮರ್ಜೆನ್ಸಿ ಬರುವಾಗ ಈ ರೀತಿ ಟಾಯ್ಲೆಟ್ ಬಾತ್ರೂಮ್ ನೀವು ಮಾಡುದಾದರೆ ಮೇಯರಲ್ಲಿ ನಾನು ಈ ಸ್ಥಳೀಯ ಕಾರ್ಪೊರೇಟರ್ ಮತ್ತು MLA ಹತ್ರ ಪ್ರಶ್ನೆ ಕೇಳಲೇಬೇಕು. ಮೇಯರ್ ಶುಚಿತ್ವದ ಬಗ್ಗೆ ಮಾತಾಡ್ತಿದ್ದೀರಲ್ಲ, ಫಸ್ಟ್ ಡೆಂಗ್ಯೂ ಮಲೇರಿಯಾ ಬರುವ ತಾಣ ನಿಮ್ಮಲ್ಲೇ ಉಂಟು, ಇದನ್ನೊಮ್ಮೆ ಬಂದು ನೋಡಿ. ಮತ್ತು ನಿಮ್ಮ ಮಹಿಳಾ ಕಾರ್ಪೊರೇಟರ್ಗಳಿದ್ದಾರೆ, ಅವರನ್ನೊಮ್ಮೆ ಆ ಟಾಯ್ಲೆಟಿಗೆ ಒಮ್ಮೆ ಒಳಗೆ ಕಳಿಸಿ, ನೀವು ಹೊರಗೆ ನಿಲ್ಲಿ, ಆಗ ಗೊತ್ತಾಗ್ತದೆ ಎಷ್ಟು ಮಹಿಳಾ 60 ವಾರ್ಡ್ಗಳಲ್ಲಿ ಎರಡು ಪಕ್ಷವನ್ನು ಸೇರಿಸಿ ಆಡಳಿತ ಮತ್ತು ವಿಪಕ್ಷದ್ದು ಮಹಿಳಾ ಕಾರ್ಪೊರೇಟರನ್ನು ಇಲ್ಲಿ ತಂದು ಒಮ್ಮೆ ಟಾಯ್ಲೆಟಿಸಿ ಕಳಿಸಿ, ಪುರುಷರನ್ನು ಆಚೆ ಕಳಿಸಿ. MLA ಒಮ್ಮೆ ಬಂದು ನಿಂತು ನೋಡಿ, ಮೇಯರ್ ಎಲ್ಲ ಬಂದು ನಿಂತು ನೋಡಿ, ನಿಮಗೆ ಗೊತ್ತಾಗ್ತದೆ ಡೆಂಗು ಮಲೇರಿಯಾ ಸೊಳ್ಳೆಗಳು ಇಲ್ಲಿ ಉತ್ಪತ್ತಿಯಾಗುವ ಕೇಂದ್ರ ಇದಾಗಿದೆ. ನೀವೆಲ್ಲ ಕಡೆ ಈಗ ಬೀದಿ ಬದಿ ವ್ಯಾಪಾರಸ್ಥರನ್ನು ತೆರವು ಮಾಡ್ತಿದ್ದೀರಿ, ಎಲ್ಲವನ್ನು ತೆಗಿತಾ ಇದ್ದೀರಿ. ಕಮಿಷನರ್ ಆಗಲಿ, ಝೋನಲ್ ಆಫೀಸಿನವರು, ಕಮಿಷನರು ಖಾಲಿ ನೀವು ಮಾತಾಡೋದಲ್ಲ, ಇಲ್ಲಿ ಒಮ್ಮೆ ಬಂದು ನೋಡಿ. ಈ ಟಾಯ್ಲೆಟ್ ನಿಮಗೆ ಬೇಡದಿದ್ರೆ ಅದನ್ನು ತೆರವು ಮಾಡಿ ಅಥವಾ ಅದಕ್ಕೆ ಏನಾದರೂ ವ್ಯವಸ್ಥೆ ಮಾಡಿ, ಬಾಗಿಲು ಓಪನ್ ಮಾಡ್ಕೊಂಡು ಇಟ್ಟು. ಸೊಳ್ಳೆ ನೀವು ಹೇಳ್ತೀರಲ್ಲ, ಸೊಳ್ಳೆ ಇತ್ತು, ಹೆಗ್ಗಣ ಇತ್ತು, ಇಲಿ ಇತ್ತು ಅಂತೆಲ್ಲ ದೊಡ್ಡ ವರ್ಣನೆ ಮಾಡ್ತೀರಲ್ಲ, ಇದನ್ನು ಓಪನ್ ಮಾಡಿಕೊಂಡು ಇಲ್ಲಿ ಡೆಂಗು ಮಲೇರಿಯಾ ಬರುವ ಬದಲು ನೀವು ಅದನ್ನು ತೆಗೀರಿ, ಇದನ್ನು ಸಹ ಡೆಮಾಲಿಷ್ ಮಾಡಿ. ನೀವು ಯಾರ್ಯಾರ ಟ್ಯಾಕ್ಸಿದು ಹಣ ಅಲ್ಲಿ ಸ್ಮಾರ್ಟ್ ಸಿಟಿಯಲ್ಲಿ ಕೋಟಿ ಕೋಟಿ ಬಂದದ್ರಲ್ಲಿ ಎಲ್ಲ ಬಿಲ್ಡಿಂಗ್ ಕಟ್ಕೊಂಡು ಹೋಗಿ ಯಾವುದು ಮೇಂಟೈನ್ ಮಾಡೋದಿಲ್ಲ, ಇದನ್ನು ಪಾಳು ಬಂಗ್ಲೆಯಾಗಿ ಬಿಡುವುದಲ್ಲ. ಈಗ ನೋಡಿದ್ದೇವೆ ಕೆಲವರು ಯೂಸ್ ಮಾಡ್ತಾ ಇದ್ದಾರೆ. DC ಆಫೀಸಲ್ಲಿ ನಾನು ಟಾಯ್ಲೆಟ್ ಇಲ್ಲ ಹೇಳುದಿಲ್ಲ, ಹೇಳುವಿರಿ ನೀವು DC ಆಫೀಸಲ್ಲಿ ಟಾಯ್ಲೆಟ್ ಉಂಟಲ್ಲ, ಈ ಬಿಲ್ಡಿಂಗ್ ಯಾಕೆ ಅಂತ. ಹಾಗಿದ್ರೆ ಇದನ್ನು ಕೆಡವಿ. DC ಆಫೀಸಲ್ಲಿ 1 ಕಿಲೋಮೀಟರ್ ದೂರ ಯಾರಿಗೂ ಬಂದವರಿಗೆ ಹೋಗ್ಲಿಕ್ಕೆ ಆಗುದಿಲ್ಲ. ಇಲ್ಲಿ ಅದನ್ನು ಬಳಕೆ ಮಾಡುವಾಗ ಕನಿಷ್ಠ ಅದಕ್ಕೆ ಬಾಗಿಲು ಮಾಡಿ ಶುಚಿತ್ವ ಮಾಡಿ, ಇಲ್ಲದ್ರೆ ಅದನ್ನು ಕೂಡಲೇ ಡೆಮಾಲಿಷ್ ಮಾಡಿ. ಇಡೀ ಊರು ನಿಮ್ಮ ಟೈಗರ್ ಇಟ್ಕೊಂಡು ಹೋಗ್ತೀರಲ್ಲ, ನೀವೊಂದು ಮೆರವಣಿಗೆ ಮಾಡಿಕೊಂಡು ಬಂದು ಇದು ಶುಚಿತ್ವದ ಬಗ್ಗೆ ಕಮಿಷನರು ನಾನು ಹೇಳುದು ಕೇವಲ ಮನವಿ ತಗೊಂಡು ದಿನ ತೆಗೆಯುವುದಲ್ಲ, ಇದನ್ನೆಲ್ಲ ನೋಡ್ಕೊಳ್ಳಿ ನೀವು ಬಂದು. ಇಲ್ಲಿನ MLAಗಳು, MLA Vedavyas Kamath ಆಗಲಿ, ಇಲ್ಲಿನ ಜನಪ್ರತಿನಿಧಿ ಸ್ಥಳೀಯ ಕಾರ್ಪೊರೇಟರ್ ಆಗಲಿ, ಮೇಯರ್ ಆಗಲಿ, ಎಲ್ಲ ಮಹಿಳಾ ಕಾರ್ಪೊರೇಟರ್ಗಳು ಎಲ್ಲರೂ ಬಂದು ಒಮ್ಮೆ ಇದನ್ನು ನೋಡಿಕೊಂಡು ಒಂದ ನೀವು ತೆರವು ಮಾಡಬೇಕಿಲ್ಲದ್ರೆ ನಾವು ಬಂದು ಅಲ್ಲಿ ಗೆರವು ಮಾಡಬೇಕಾಗ್ತದೆ.